ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕರುಣೆ ತೋರಿಸಿರಿ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 7ನೇ ವಚನ, ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಈ ವಾಕ್ಯ ಭಾಗದಲ್ಲಿ ಯೇಸು ಸ್ವಾಮಿ ನಮ್ಮನ್ನು ಒಂದು ಕರುಣೆಯ ಜೀವನಕ್ಕೆ ಕರೆಯುತ್ತಿದ್ದಾರೆ. ಏನು ಹೇಳುತ್ತಾ ಇದ್ದಾರೆ? ಕರುಣಿಸುವವರು ಕರುಣೆಯನ್ನು ಹೊಂದಿಕೊಳ್ಳುತ್ತಾರಂತೆ. ಅಂದರೆ ಇತರರ ನೋವಿಗೆ ನಾವು ಸ್ಪಂದಿಸಬೇಕು, ಇತರರಿಗೆ ನಾವು ಸಹಾಯ ಮಾಡಬೇಕು. ಇವೆಲ್ಲವೂ ಕರುಣೆಯ ಲಕ್ಷಣಗಳು. ಒಂದು ನಡೆದ ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ವಿದ್ಯಾವಂತ ಯುವಕನು ಪೂರ್ಣ ಸಮಯ ಕರ್ತನ ಸೇವೆಯನ್ನು ಮಾಡಲು ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸ್ತೋತ್ರ ಒಂದು ಸೇವೆಗಾಗಿ ಬಂದುಬಿಟ್ರು. ಆರಂಭದಲ್ಲಿ ತುಂಬ ಕಷ್ಟಪಟ್ಟರು. ಒಂದು ದಿನ ತನ್ನಲ್ಲಿದ್ದಂಥ ಸ್ವಲ್ಪ ಹಣವನ್ನು ಇಟ್ಟುಕೊಂಡು ಒಂದು ಬಸ್ಸಲ್ಲಿ ಪ್ರಯಾಣ ಮಾಡಿ ಉಳಿದದ್ದನ್ನು ಇಟ್ಕೊಂಡು ವಾಪಸ್ ಊರಿಗೆ ಹೋಗಲಿಕ್ಕೆ ಒಂದು ಹಳ್ಳಿಗೆ ಹೋಗಿ ಸುವಾರ್ತೆ ಸಾರಬೇಕೆಂಬುದಾಗಿ ಒಂದು ಹಳ್ಳಿಗೆ ಅವರು ಭೇಟಿ ಕೊಟ್ಟರು. ಒಂದು ಹಳ್ಳಿಯಲ್ಲಿ ಒಬ್ಬ ವೃದ್ಧ ತಂದೆ ಮನೆ ಹೊರಗಡೆ ಕೂತಿದ್ದಾರೆ. ಪಾಪ ಅವರು ಬಹಳ ಗಂಭೀರದ ಒಂದು ಪರಿಸ್ಥಿತಿಯಲ್ಲಿ ಕೂತಿದ್ದಾರೆ. ಒಂದು ಟಯರ್ಡ್ನೆಸ್ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಇವ್ರು ಹೋಗಿ ಕೇಳಿದರು, ಆ ಕರಪತ್ರ ಕೊಟ್ಟು ಸುವಾರ್ತೆ ಸಾರಿ, ನಿಮಗೇನು ಹುಷಾರಿಲ್ವಾ ಅಂತ ಕೇಳಿದಾಗ ಆ ವೃದ್ಧ ಹೇಳ್ದ, ಇಲ್ಲಪ್ಪ, ನನ್ನ ಹತ್ರ ದುಡ್ಡು ಏನಿಲ್ಲ, ನಾನು ಊಟ ಮಾಡಿ 2 ದಿನ ಆಯ್ತಂತೇಳಿ. ಈ ಯುವಕ ತಕ್ಷಣ ಬಸ್ಗಾಗಿ ಇಟ್ಕೊಂಡಿದ್ದಂಥ ಆ ಹಣವನ್ನು ತೆಗೆದು ಆ ವೃದ್ಧನಿಗೆ ಕೊಟ್ಟ. ಮತ್ತು ಅವನು ಒಂದು ಬನ್ನನ್ನು ತಗೊಂಡು ಬಂದಿದ್ದ, ಅದನ್ನು ಸಹ ಅವನಿಗೆ ಕೊಟ್ಬಿಟ್ಟು ನೀವು ಊಟ ಮಾಡಿರಿ, ಚೆನ್ನಾಗಿರಿ ಎಂಬುದಾಗಿ ಪ್ರೇಯರ್ ಮಾಡಿ ಹೋಗ್ಬಿಟ್ಟ. ಈಗ ನೆಕ್ಸ್ಟು ಪಾಪ ಅವರು ಹೋಗಲಿಕ್ಕೆ ಬಸ್ ಚಾರ್ಜೇ ಇರಲಿಲ್ಲ. ಏನು ಮಾಡಿದ್ರು, ಹಂಗೆ ನಡ್ಕೊಂಡು ಮುಂದಿನ ಒಂದು ಹಳ್ಳಿ ಸೇವೆಗೆ ಹೋದಾಗ ಆ ಮನೆಯಲ್ಲಿ ಇವರನ್ನು ಒಳ್ಳೆ ರೀತಿಯಲ್ಲಿ ಆಹ್ವಾನಿಸಿ ಇವರಿಗೆ ಊಟವನ್ನು ಕೊಟ್ಟು ಕಾಣಿಕೆಯನ್ನು ಕೊಟ್ಟು ಕಳಿಸಿಕೊಟ್ರಂತೆ. ನೋಡ್ರಿ, ಇವರು ಕರುಣೆ ತೋರಿಸಿದಾಗ ಇವರಿಗೂ ಸಹ ಕರುಣೆ ತೋರಿಸಲ್ಪಟ್ಟಿತು. ಅದಕ್ಕೆ ದೇವರ ವಚನ ಹೇಳ್ತದೆ, ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುತ್ತಾರೆ. ದಾವೀದನೊಂದಿಗೆ ಯೋನಾತನ ಸ್ನೇಹ ಅತ್ಯುತ್ತಮವಾಗಿತ್ತು. ಅವನ ತಂದೆ ಅವನನ್ನು ದ್ವೇಷಿಸುತ್ತಾ ಇದ್ದರು, ತಿರಸ್ಕರಿಸಿದರು, ಕೊಲ್ಲಲು ಪ್ರಯತ್ನಿಸಿದರು. ಆದರೆ ದಾವೀದನು ಸ್ತೋತ್ರ, ಸೌಲನ ಮಗನಾದಂಥ ಯೋನಾತನ ಜೊತೆಯಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದ. ನಂತರ ಕೆಲವೊಂದು ಘಟನೆಗಳು ನಮಗೆ ಗೊತ್ತು, ಬೈಬಲಲ್ಲಿ ಏನೆಲ್ಲ ಆಗಿದೆ ಅಂತೇಳಿ.
ನಂತರ ಸೌಲನು ತೀರಿ ಹೋದ, ಯೋನಾತನನು ಯುದ್ಧದಲ್ಲಿ ತೀರಿ ಹೋಗ್ಬಿಟ್ಟ. ಆದರೆ ನಂತರ ದಾವೀದನು ಅವನು ಸ್ತೋತ್ರ ರಾಜ್ಯನಾಗಿ ಸಿಂಹಾಸನವನ್ನು ಹತ್ತಿಕೊಳ್ಳುತ್ತಾನೆ. ನಂತರ ಅವನು ಬಂದ ಮೇಲೆ ಒಂದು ವಿಷಯವನ್ನು ಕೇಳ್ತಾನೆ, ಯಾರಾದರೂ ಸೌಲನ ಅಥವಾ ಯೋನಾತನನ ಕುಟುಂಬದಲ್ಲಿ ಯಾರಾದರೂ ಇದ್ದಾರಾ? ಯಾರೋ ಒಂದು ವಿಷಯ ಗೊತ್ತಾಗುತ್ತೆ, ಯೋನಾತನನ ಮಗ ಮೆಫೀಬೋಶೆತನು ಅವನು ಇದ್ದಾನೆ ಅಂತೇಳಿ, ಅವನು ಅಂಗವಿಕಲನಾಗಿದ್ದಾನೆ ಎಂಬುದಾಗಿ ಗೊತ್ತಾದಾಗ ಅವನನ್ನು ರಾಜ್ಯ ಪುತ್ರನಂತೆ ತನ್ನೊಂದಿಗೆ ವಾಸಿಸುವಂತೆ ಅವನಿಗೆ ಬೇಕಾದ ಎಲ್ಲ ಕಾರ್ಯಗಳನ್ನು ಕೊಟ್ಟು ದಾವೀದನು ಕರುಣೆ ತೋರಿದ. ಸೌಲನ ನಿಮಿತ್ತವಾಗಿ ಅವನನ್ನು ದ್ವೇಷಿಸಲಿಲ್ಲ. ನೋಡ್ರಿ, ಕರುಣೆಯನ್ನು ತೋರಿಸಿದನಂತೆ. ಅದೇ ವಿಧದಲ್ಲಿ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಾವು ನಮ್ಮ ಜೀವಿತದಲ್ಲಿ ಯಾವೆಲ್ಲ ಸ್ಥಳದಲ್ಲಿ ದೇವರು ಡೋರನ್ನು ಓಪನ್ ಮಾಡ್ತಾರೋ, ಯಾರೆಲ್ಲ ಜನರನ್ನು ದೇವರು ನಮಗೆ ಓ ಸ್ತೋತ್ರ ನಮ್ಮ ಬಳಿ ತರ್ತಾರೋ ಅವರ ಜೀವಿತದಲ್ಲಿ ಕೂಡ ನಾವು ಕರುಣೆ ಉಳ್ಳವರಾಗಿರಬೇಕು. ಓ ಸ್ತೋತ್ರ, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುವರು ಎಂಬುದಾಗಿ ವಚನ ಹೇಳ್ತದೆ. ಹಾಗಿರೋದಾದರೆ ಈ ದಿನ ಕರ್ತನೆ, ಈ ಲೋಕದಲ್ಲಿ ನೀವಿರುವಾಗ ಕರುಣೆಯುಳ್ಳ ದೇವರಾಗಿ ನೀವು ಕಾಣಿಸಿಕೊಂಡ್ರೆ, ಅನೇಕರಿಗೆ ಒಳ್ಳೆಯದನ್ನು ಮಾಡಿದ್ರಿ, ನಾನೂ ಸಹ ನಿನ್ನ ಮಗನಾಗಿದ್ದೇನಪ್ಪ, ನಿನ್ನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೇನೆ, ನಾನು ಸಹ ನಿನ್ನ ಹಾಗೆ ಕರುಣೆ ತೋರಿಸಲಿಕ್ಕೆ ನನಗೆ ಕೃಪೆಯನ್ನು ಕೊಡ್ರಿ ಎಂಬುದಾಗಿ ನಾವು ಪ್ರೇಯರ್ ಮಾಡೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುವರು ಎಂಬುದಾಗಿ ನಿನ್ನ ವಚನದಲ್ಲಿ ಈ ದಿನ ನಾವು ಧ್ಯಾನಿಸಿದ ಹಾಗೆ ದೇವರೇ, ನಮ್ಮ ಜೀವಿತದಲ್ಲಿ ಕೂಡ ಅವಕಾಶಗಳು ಬರುವಾಗ ಕರ್ತನೆ, ನಾವು ಸಹ ಕರುಣೆ ಉಳ್ಳವರಾಗಿ ಇತರರಿಗೆ ಸಹಾಯ ಮಾಡುವಂತೆ, ಕರುಣೆ ಉಳ್ಳವರಾಗಿ ಇತರರ ಒಂದು ಬಾಧೆಗಳಲ್ಲಿ ದೇವರೇ, ಅವರ ಅವಶ್ಯಕತೆಗಳಲ್ಲಿ ನಾವು ಸಹ ಪಾಲ್ಗೊಂಡು ಅವ್ರನ್ನ ಬ್ಲೆಸ್ ಮಾಡಲಿಕ್ಕೆ ಸಹಾಯ ಮಾಡಿರಿ. ನಿನ್ನ ನಾಮದ ನಿಮಿತ್ತವಾಗಿ ಕರುಣೆ ತೋರಿಸಲಿಕ್ಕೆ ನಮಗೆ ಕೃಪೆಯನ್ನು ಕೊಡ್ರಿ. ಈ ವಿಡಿಯೋನ ವಾಚ್ ಮಾಡಿದ ಒಂದೊಂದು ಕುಟುಂಬವನ್ನು, ಒಬ್ಬೊಬ್ಬ ದೇವ ಮಕ್ಕಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡಿರಿ. ನಿನ್ನ ಹಸ್ತ ಜೊತೆಗಿರಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಕರುಣೆ ಉಳ್ಳವರಾಗಿ ಜೀವಿಸೋಣ, ಕರುಣೆಯನ್ನು ಹೊಂದಿಕೊಳ್ಳೋಣ. ಓ ಸ್ತೋತ್ರ, ದೇವರು ನಮಗೆ ಸಹಾಯ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.